ಏನಕ್ಕೆ ಅಳ್ತಿದ್ಯಾ? ಹೌದು, ಅದನ್ನ ಹೇಳು ಫಸ್ಟ್, ಏನಕ್ಕೆ ಅಳ್ತಿದ್ಯಾ? ಬಿಟ್ಟು ಹೋಗ್ತಾ ಇದೀವಿ, ಇವಳು ನೋಡಿದ್ರೆ ಅಳ್ತಾ ಇದ್ದಾಳೆ.
ನಿಂಗೆ ಗೊತ್ತಾಗಲ್ಲ, ನೀನ್ ಬೆಳಗೊಳ್ಳ ಬಿಟ್ಬಿಟ್ಟು ಶಾಪ್ಗೆ ಹೋಗ್ತೀಯ. ಇಷ್ಟು ದಿನ ನೋಡಿ ಎಲ್ಲೂ ಬಿಟ್ಟಿಲ್ಲ.
ಅಳ್ಬಾರ್ದು ರಕ್ಷಿ.
ನನ್ಗೆ ಕೂರಕ್ಕಾಗ್ತಿಲ್ಲ, ಕರ್ಕೊಂಡೋಗ್ ಮಮ್ಮಿ ಅಂತ ಅಂದ್ಬಿಟ್ಲು ಕಣೋ.
ಹಂಗಲ್ಲ.
ಅಮ್ಮಮ್ಮ, ಹೋಗೋಣ ಎದ್ದೇಳಿಮ್ಮ. ಸ್ಕೂಲ್ಗೆ ಹೋಗೋದು ಬೇಡವಾ ನಾವು ಇವತ್ತು? ಹಾಂ, ಸ್ಕೂಲ್ಗೆ ಹೋಗೋದು ಬೇಡವಾ? ಒಂದು ಮುತ್ತು ಕೊಡ್ಲಾ? ಒಂದು ಮುತ್ತು ಕೊಡ್ಲಾ? ಹಾಂ, ಸ್ಕೂಲ್ಗೆ ಹೋಗೋಣ, ಎದ್ದೇಳಿ, ಬೇಗ ಎದ್ದೇಳಿ.
ಫ್ಲವರ್ ದೋಸೆ ಬೇಕು ಅಂತೇಳಿ ರಕ್ಷಿ ಒದ್ದಾಡ್ತಾ ಇದ್ದಾಳೆ. ಓಕೆ, ಸೂಪರ್ ಆಗಿ ರೆಡಿ ಆಗ್ತಿದೆ, ರೆಡಿ ಆಗ್ಲಿ. ಏನ್ ವಿಶೇಷ? ಸ್ಕೂಲ್ಗಾ? ಸ್ಕೂಲ್ ಸ್ಟಾರ್ಟಾ? ಬೇಜಾರಿದ್ಯಾ ನೀನು ಸ್ಕೂಲಿಗೆ ಹೋಗೋದಕ್ಕೆ? ಖುಷಿ ಇದೆಯಾ? ಹಾಂ, ಇವತ್ತು ಯಾಕೆ ಕಲರ್ ಡ್ರೆಸ್ ಹಾಕೊಂಡಿದ್ಯಾ? ಕಲರ್ ಡ್ರೆಸ್ ಯಾಕೆ ಹಾಕೊಂಡಿದ್ಯಾ?
ಮ್ಯಾಮ್ ಹೇಳಿದ್ರು ಇದೊಂದು ವರ್ಷ ಕಲರ್.
ಒಂದು ವರ್ಷ ಅಲ್ಲ ಅಪ್ಪ, ಇವತ್ತು ಒಂದು ದಿವಸ.
ಇವತ್ತೊಂದು ವರ್ಷ.
ಇವತ್ತು ಒಂದು ದಿವಸ.
ಒಂದು ವರ್ಷ.
ಒಂದು ದಿವಸ.
ದಿವಸ. ನಾನು ಚಂದ ಓದಿದ್ರೆ, ಚಂದ ಒಳ್ಳೆ ಬುದ್ಧಿಗಳಿದ್ರೆ ನಂಗೆ ಮಮ್ಮಿ ಸಹಾಯ ಆಗ್ತಾರೆ.
ಹೌದಾ?
ಹಿಂಗೆ ಬತ್ತಿಗೆ.
ಓಕೆ ಬಂಗಾರ.
ಮಗಳನ್ನ ಹೆಂಗೆ ಕಳಿಸ್ಲಿ ಅಂತ.
ಈ ಒಳ್ಳೆ ಕಥೆ ಆಯ್ತಲ್ಲ, ಮಕ್ಕಳು ಓದೋದು ಬೇಡವಾ ಹಾಗಾದ್ರೆ? ಹಾ.
ನಮ್ದು ಹಿಂಗೆ ತಾನೇ ಕಳ್ಸಿ.
ಹಾ, ಅವರಿಗೂ ಅಲ್ಲಿ ಫ್ರೆಂಡ್ಸು, ಟೀಚರ್ಸು ಎಲ್ಲ ಆಗ್ತಾರೆ. ಇನ್ನು ಅವ್ರದ್ದು ಒಂದು ಲೈಫ್ ಇನ್ನೊಂದು ಹೊಸ ರೀತಿನಲ್ಲೇ ಸ್ಟಾರ್ಟ್ ಆಗುತ್ತೆ. ನೀನು ಸ್ಟ್ರಾಂಗ್ ಆಗಿದೆಯಾ ತಾನೇ? ಮಮ್ಮಿಗೆ ಅಳ್ಬೇಡ ಅಂತ ಹೇಳು.
ಪಾಸ್ ಆಗ್ತೀನಿ.
ಪಾಸ್ ಆಗ್ತೀಯಾ? ಇನ್ನು ಮೊದಲನೇ ದಿನ ಹೋಗ್ತಾಳೆ, ಪಾಸ್ ಆಗ್ತಾಳೆ ಅಂತೆ.
ನಾನು ವರ್ಷ ಪಾಸ್ ಆಗ್ತೀನಿ.
ಏ ಮೇಡಮ್ ಅವರು ರೆಡಿಯಾಗಿದ್ದಾರೆ. ಮೊದಲನೇ ದಿನ ಕಲರ್ ಡ್ರೆಸ್ ಅಂತ ಹೇಳ್ಬಿಟ್ಟು ಕಲರ್ ಡ್ರೆಸ್ಸು ಇವ್ರದ್ದು. ಓಕೆ, ಇವ್ರದಂತೂ ಚಿಂತಾಜನಕ ಆಗೋಗ್ಬಿಟ್ಟಿದೆ.
ವೈಟ್ ಆಗಿದೆ ಅಂತ ನೋಡಿ, ತಗೊಳ್ಳಿ.
ರಕ್ಷಿ, ಇಸ್ಕೋ ರಕ್ಷಿ. ವೆಯ್ಟ್ ಏನಿಲ್ಲ, ಶ್ರೇಯ ಇದನ್ನೆಲ್ಲ ಲಿಫ್ಟ್ ಮಾಡ್ತಾಳೆ. ಸರಿ ಬನ್ನಿ. ಓನ್ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನಾವೇ ಬಿಟ್ಟು ಬರೋಣ ಅಂತಿದ್ದೀವಿ. ನಾಳೆಯಿಂದ ಸ್ಕೂಲ್ ಬಸ್ಸಲ್ಲಿ ಹತ್ತುತ್ತಾಳೆ ಅಕ್ಕ.
ಹೌದು.
ಸೀದಾ ಹೋದ್ಲು.
ಹಾಂ.
ಸೀದಾ ಹೋದ್ಲು, ಬಾಯಿ ಮಾಡಿಲ್ಲ, ಇರ್ತೀನಿ ಅಂತಾನೆ ಹೇಳಿಲ್ಲ, ಸೀದಾ ಹೋದ್ಲು.
ಬಿಟ್ಟು ಹೋಗ್ತಾ ಇದೀವಿ. ಇವಳು ನೋಡಿದ್ರೆ ಅಳ್ತಾ ಇದ್ದಾಳೆ. ಹಾಂ, ಏನು ಕತೆ ಹಿಂಗೆ ಹತ್ರ? ಹಾಂ, ಹೇಳು ಯಕ್ಷಿ, ಅಳ್ತಾರ ಯಾರಾದರೂ? ಹಾಂ, ಇಷ್ಟು ಜೋರಾಗಿ? ಅವಳು ಚಂದ ಓದ್ಲಿ, ಈ ಥರ ಹಿಂಗೆ ಹತ್ಕೊಂಬರ್ತಾರ. ಓಕೆ, ಹ್ಯಾಪಿ ಕ್ರೈಯಿಂಗ್ ತಾನೇ ಹೋಗ್ಲಿ. ಹಾಂ, ಹ್ಯಾಪಿ ಟಿಯರ್ಸಾ? ಹೇಳು ಹೇಳು, ಏನಕ್ಕೆ ಅಳ್ತಿದ್ಯಾ? ಹೌದು, ಅದನ್ನ ಹೇಳು ಫಸ್ಟ್. ಏನಕ್ಕೆ ಅಳ್ತಿದ್ಯಾ? ಹಾ, ಏನಕ್ಕೆ ಅಳ್ತಾ ಇದ್ಯಾ? ಸ್ಕೂಲಿಗೆ ಹೋಗೋದು ತಪ್ಪಾ? ಹಾ?
ಅದ್ ನಿಂಗೆ ಗೊತ್ತಾಗಲ್ಲ, ನೀನ್ ಬೆಳಗೊಳ್ಳ ಬಿಟ್ಬಿಟ್ಟು ಶಾಪ್ಗೆ ಹೋಗ್ದೆ. ಇಷ್ಟು ದಿನ ನೋಡಿ ಎಲ್ಲೂ ಬಿಟ್ಟಿಲ್ಲ.
ಹಂಗ ಅಳ್ಬಾರ್ದು ರಕ್ಷಿ. ಸರಿ, ನಮಗೆ ಎಲ್ಲದನ್ನೂ ಇವಾಗ ಫ್ಲೋ ಹೇಗಿದೆ ಆಗ ಹೋಗ್ಬೇಕು ತಾನೆ ಲೈಫ್ನಲ್ಲಿ. ಅದಂಗೆ ಇದು ಹಿಂಗೆ ಅಂತ ಅನ್ಕೊಂಡಿರೋದಕ್ಕಾಗುತ್ತಾ? ಅವಳು ಕಲಿಬೇಕು ತಾನೆ, ಹೇಳೋಗ್ಲಿ. ಹಾ, ನೀನ್ ಇವಾಗ ಹತ್ರ ಅವಳು ಆರಾಮಾಗಿರ್ತಾಳ ಹೇಳಪ್ಪ ಹೋಗ್ಲಿ. ಅವಳು ಮನ್ಸ್ನಲ್ಲಿ ಅಲ್ಲಿ ಕೊರಕೊಂಡು ಕುತ್ಕೊಂತಾಳ್ ತಾನೆ.
ನನ್ಗೆ ಕೂರಕ್ಕಾಗ್ತಿಲ್ಲ, ಕರ್ಕೊಂಡೋಗ್ ಮಮ್ಮಿ ಅಂತ ಅಂದ್ಬಿಟ್ಲು ಕಣೋ.
ಹಂಗಂದ? ಅವೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಅನ್ಸುತ್ತೆ, ಒಂದ್ ಸ್ವಲ್ಪ ಹೊತ್ತು ಹೋಗ್ತಾ ಹೋಗ್ತಾ ಅವಳಿಗೂ ಅಡ್ಜಸ್ಟ್ ಆಗುತ್ತದು. ಆಮೇಲೆ ನಾಳೆಯಿಂದ ನಾನೇ ಇವಾಗ ಹೋಗ್ಬೇಡ ಅಂತ ಹೇಳಿದ್ರು, ಇಲ್ಲ ನಾನು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವಳೇ ಹೋಗ್ತಾ ಇರ್ತಾಳೆ.
ಅಯ್ಯೋ.
ಏನಾಯ್ತು? ಬಾಯ್.